ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ನಮಸ್ಕಾರ, ನಾನು ಸುನಿತಾ ಶ್ರೀನಿವಾಸ್. ನ್ಯೂಸ್ ಟ್ವೆಂಟಿ ಸಿಕ್ಸ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಬ್ಬ ಭರತನಾಟ್ಯ ಡಾನ್ಸರ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಇಲ್ಲಿ ಡಾಲಸ್ ಕಲ್ಯಾಣೋತ್ಸವಕ್ಕೆ ಬಂದಾಗ ನನಗೆ ಅವ್ರು ಇಲ್ಲಿ ಪರಿಚಯ ಆದರು. ಅವರಿಲ್ಲಿ ಅವ್ರದ್ದೇ ಆದ ಸ್ಕೂಲ್ ನಡೆಸ್ತಾರೆ. ಅವ್ರ ಬಗ್ಗೆ ನಾವು ಮಾತಾಡಿಸ್ತಾ ಹೋಗೋಣ ಬನ್ನಿ. ನಮಸ್ತೆ ದೀಪಾ ಅವರೇ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, thank you.
ಆ, ನಿಮ್ಮ ಒಂದು ಡಾನ್ಸ್ ಕ್ಲಾಸ್ ಎಲ್ಲ ಇಲ್ಲಿದೆ ಅಂತ ಕೇಳ್ಪಟ್ಟೆ, ಅದ್ರ ಬಗ್ಗೆ ಹೇಳ್ತೀರಾ? ಮತ್ತೆ ನೀವು ಭಾರತದಿಂದ ಈ ಡಾಲಸ್ಗೆ ಬಂದು ಎಷ್ಟು ವರ್ಷ ಆಯಿತು? ಅಲ್ಲಿ ಅಲ್ಲಿ ನಿಮ್ದು ಕ್ಲಾಸ್ ಇತ್ತಾ? ನಿಮ್ಮ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಡೆಫಿನೆಟ್ಲಿ. ಮೊದಲಿಗೆ ನನ್ನ ಗುರುಗಳು ಆ, ಶ್ರೀ ರಾಜು ದಾತಾರವರು ಮತ್ತು ಶ್ರೀ ಕಿರಣ್ ಸುಬ್ರಹ್ಮಣ್ಯಂ ಅವರು. ಇವ್ರ ಹತ್ರ ನಾನು ಡಾನ್ಸ್ ಕಲಿತು ಹುಟ್ಟಿ ಬೆಳೆದದ್ದು ಬೆಂಗಳೂರಿನಲ್ಲಿ. ಆ, ಆರೋಹಣ ಅಕಾಡೆಮಿ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ಅಂತ ನನ್ನ ಶಾಲೆಯ ಡಾನ್ಸ್ ಸ್ಕೂಲ ಹೆಸರು. ಅದು ಎರಡು ಸಾವಿರದ ಎರಡರಲ್ಲಿ ನಾನು ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡಿದ್ದೆ. ಇಲ್ಲಿ ಬಂದ ನಂತರ, ಯು ಎಸ್ಗೆ ಬಂದು ಒಂದು ಹತ್ತು ವರ್ಷ ಆಯಿತು. ಇಲ್ಲಿ ಆ, ಬಂದ ನಂತರ ಟ್ವೆಂಟಿ ಏಯ್ಟೀನಲ್ಲಿ ಆರೋಹಣ ರೀಎಸ್ಟಾಬ್ಲಿಷ್ ಮಾಡಿದೆ ಪ್ಲೇನೋ ಎನ್ನುವ ಒಂದು ಜಾಗದಲ್ಲಿ. ಆಮೇಲೆ ಟ್ವೆಂಟಿ ನೈನ್ಟೀನಲ್ಲಿ ನಮ್ಮ ಶ್ರೀಕೃಷ್ಣ ವೃಂದಾವನ ಆ, ಪ್ಲೇನೋದಲ್ಲಿ ಸ್ಥಾಪನೆ ಆಯಿತು. ಸೊ ಟ್ವೆಂಟಿ ನೈನ್ಟೀನಿಂದ ನಾನು ಶ್ರೀಕೃಷ್ಣ ವೃಂದಾವನದಲ್ಲಿ ಪ್ರತಿ ಗುರುವಾರ ಡಾನ್ಸ್ ಹೇಳ್ಕೊಡ್ತೀನಿ ಮಕ್ಕಳಿಗೆ, ಭರತನಾಟ್ಯ ಹೇಳ್ಕೊಡ್ತೀನಿ, ಆರು ವರ್ಷದ ಮಕ್ಕಳಿಂದ ಮೇಲೆ. ಮತ್ತು ಬೇರೆ ಕಡೆ ಆ, ರಘುನಾಥ್ ಮಂದಿರ ಅಂತ ಉಂಟು, ಆ, ಅದು ಕೂಡ ನಮ್ಮ ಪ್ಲೇನೋದಲ್ಲಿ. ಅಲ್ಲಿ ಶುಕ್ರವಾರ ನಾನು ಕ್ಲಾಸಸ್ ನಡೆಸ್ತಾ ಇದ್ದೀನಿ. ಫ್ರಿಸ್ಕೋ ಎಂಬ ಒಂದು ಜಾಗದಲ್ಲಿ ಎರಡು ಮೂರು ಸ್ಟುಡಿಯೋ ಸ್ಟುಡಿಯೋ ಉಂಟು, ಅಲ್ಲಿ ಕೂಡ ನಾನು ಹೇಳ್ಕೊಡ್ತೀನಿ.
ಓಕೆ
ಸೊ ವಾರದಲ್ಲಿ ಐದು ಐದು ದಿನ, ಆರು ದಿನ ನಾನು ಡಾನ್ಸ್ ಹೇಳ್ಕೊಡ್ತೀನಿ. ಇಲ್ಲಿ ತುಂಬ ಜನ ಬಂದು
ತುಂಬಾ ಖುಷಿ ಅನ್ಸುತ್ತೆ, ಯಾಕಂದ್ರೆ ಒಂದು ಬೇರೆ ಒಂದು ವಿದೇಶದಲ್ಲಿ ಬಂದು ನೀವು ನಮ್ಮ ಒಂದು ಆ, ಒಂದು ಟ್ರೆಡಿಷನಲ್ ಬೆಳೆಸ್ತಿದ್ದೀರಾ ಅಂದ್ರೆ really proud of you.
Thank you.
Students ಎಲ್ಲ ಯಾವ ತರ ಇದಾರೆ? ಅಂದ್ರೆ ನಿಜವಾಗ್ಲೂ ಇಂಟ್ರೆಸ್ಟ್ ಇಂದ ಬಂದು ಇಲ್ಲಿ ಕಲಿತಾ ಇದಾರಾ ಇಲ್ಲಿ? ಯಾಕಂದ್ರೆ ಇದು ಒಂದು ವಿದೇಶ ಅಂದಾಗ ಇಲ್ಲಿ ಅಟ್ರಾಕ್ಷನ್ ಬೇರೆ ತರ ಇರುತ್ತೆ. ಯಾವ ತರ ಅಂದ್ರೆ ಎಲ್ಲ ಏಜ್ ಗ್ರೂಪ್ನವರು ಇದಾರೆ ಸ್ಟೂಡೆಂಟ್ಸ್ ನಿಮಗೆ?
ಅದು ಹೌದು. ಆ, ಭಾರತದಲ್ಲಿ ನಮ್ಮ ಶಾಸ್ತ್ರೀಯ ನೃತ್ಯ ಕಲೀಲಿಕ್ಕೂ ವಿದೇಶದಲ್ಲಿ ಶಾಸ್ತ್ರೀಯ ನೃತ್ಯ ಕಲೀಲಿಕ್ಕೂ ತುಂಬ ವ್ಯತ್ಯಾಸ ಇದೆ.
ಓಕೆ
ಆ, ಗುರು ಒಂದು ಗುರುಸ್ಥಾನ, ಆಚಾರ್ಯ ಆಗಿ ಕೂಡ ಇವಾಗ ಭರತನಾಟ್ಯ ಹೇಳ್ಕೊಡೋ ರೀತಿ ನಮ್ಮ ಭಾರತದಲ್ಲಿ ಬೇರೆ, ಇಲ್ಲಿ ಬೇರೆ. ಅದು ನನ್ನ ಅನಿಸಿಕೆ, ಆ, ನನ್ನ ಎಕ್ಸ್ಪೀರಿಯನ್ಸ್.
Okay. ಏನಂದ್ರೆ ಇಲ್ಲಿ ವೆಸ್ಟರ್ನ್ ಕಲ್ಚರಲ್ ಇರ್ತಾರಲ್ಲ ಮಕ್ಕಳು, ಸೊ ಅವ್ರನ್ನ ಟ್ರೈನ್ ಅಪ್ ಮಾಡೋದು ಕಷ್ಟ ಅನ್ಕೊಳ್ತೀನಿ.
ಆಮ್, ಅದು ಹೌದು. ಅಂದ್ರೆ ಟ್ರೈನ್ ಮಾಡೋ ರೀತಿ ಬೇರೆ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಹುಟ್ಟು ಹುಟ್ಟಿ ಬೆಳೆಯೋದು ರೀತಿ ತುಂಬಾ ಬೇರೆ.
ಆ, ಶಾಲೆಯಲ್ಲಿ ಅವರ ಪದ್ಧತಿಗಳು ಬೇರೆ ಇರುತ್ತೆ, ನಮ್ಮ ಭಾರತದಲ್ಲಿ ಇರೋ ಪದ್ಧತಿ, ಆ, ರೀತಿ, ಕಲಿಯೋ ರೀತಿ ಎಲ್ಲ ಬೇರೆ ಇರುತ್ತೆ.
ಹ್ಮ್
ಸೊ ಹಾಗೆ ಇಲ್ಲಿ ಹುಟ್ಟೋ ಮಕ್ಕಳು ಬೇರೆ ರೀತಿಯಲ್ಲಿ ಕಲಿತಾರೆ. ಆದ್ರೂ ನನಗೆ ಒಂದು ಖುಷಿ ಏನಂದರೆ, ತುಂಬ ಶ್ರದ್ಧೆಯಿಂದ, ತುಂಬ ಹುಮ್ಮಸ್ಸಿನಿಂದ ಬಂದು ಇಲ್ಲಿ ಕಲಿಯೋ ಮಕ್ಕಳಿದ್ದಾರೆ.
ಹ್ಮ್
ನಾವು ತುಂಬ ಕಾರ್ಯಕ್ರಮ ಕೊಡ್ತೇವೆ. ಅದು ಒಂದು ತುಂಬ ಖುಷಿ ಖುಷಿ ಕೊಡುವ ವಿಷಯ ನಮಗೆ.
ಓ, ಖಂಡಿತ ಖುಷಿ ಅನ್ಸುತ್ತೆ. ನೀವು ಮಾತಾಡೋದ್ ಕೇಳಿದ್ರೆ ನನ್ಗೆ ಖುಷಿ ಅನ್ಸುತ್ತೆ. ಮತ್ತೆ ಬೇರೆ ಬೇರೆ ಕಡೆ ನೀವು ಇವಾಗ ಡ್ಯಾಲಸ್ ಮತ್ತೆ ಇಂಡಿಯಾ ಬಿಟ್ಟು ಬೇರೆ ಕಡೆ ಎಲ್ಲಾದ್ರು ಪ್ರೋಗ್ರಾಮ್ಸ್ ಕೊಟ್ಟಿದ್ದೀರಾ?
ಆಮ್, ಖಂಡಿತ. ನಮ್ ನಮಗೆ ಇಲ್ಲಿ ಈಗ ಟ್ವೆಂಟಿ ಏಯ್ಟೀನಲ್ಲಿ ನಮ್ಮ ಶಾಲೆ ಸ್ಥಾಪನೆ ಆಯಿತು. ಟ್ವೆಂಟಿ ನೈನ್ಟೀನಿಂದ ಟ್ವೆಂಟಿ ಟ್ವೆಂಟಿ ಒನ್ವರೆಗೂ ಇಡೀ ದೇಶ ದೇಶ ಹೌದು, ಕೋವಿಡ್ ಎಫೆಕ್ಟ್ ಇತ್ತು.
ಕೋವಿಡ್ ಎಫೆಕ್ಟ್ ಇತ್ತು. ಹ್ಮ್
ಅದು ನಮಗೆ ಕೂಡ ತುಂಬ ಅದರ ಪೆಟ್ಟು ಬಿದ್ದಿದೆ.
ಬಿದ್ದಿದೆ.
ಆದರೆ ನಾವು ಆನ್ಲೈನ್ ಪರ್ಫಾರ್ಮೆನ್ಸಸ್ ತುಂಬ ಮಾಡಿದ್ದೇವೆ ಆ ಆ ಟೈಮಲ್ಲಿ. ಈಗ ನಾವು ಆ,
ಅಲ್ಲ, ಈಗ ನೀವು ಆನ್ಲೈನ್ ಇಂಡಿಯಾದಲ್ಲೂ ಕ್ಲಾಸಸ್ ಏನಾದ್ರು ಆನ್ಲೈನ್ ಕ್ಲಾಸಸ್ ತಗೊಳ್ತಾ ಇದ್ದೀರಾ?
ಇಲ್ಲ, ತುಂಬ ಸ್ಟೂಡೆಂಟ್ಸ್ ಕೇಳ್ತಾರೆ ಆನ್ಲೈನ್ ಕ್ಲಾಸಸ್ ತಗೊಳ್ಳಿ ಅಂತ.
ಹ್ಮ್
ನಾನು ಶಾರ್ಟ್ ಟರ್ಮ್ ಮಾತ್ರ ಆನ್ಲೈನ್ ಕ್ಲಾಸಸ್ ಮಾಡೋದು.
ಹ್ಮ್ ಹ್ಮ್
ರೆಗ್ಯುಲರ್ ಬೇಸಿಸಲ್ಲಿ ನಾನು ಆನ್ಲೈನ್ ಕ್ಲಾಸಸ್ ಮಾಡೋದಿಲ್ಲ.
ಹಾಯ್, ನಾವೆಲ್ಲ ಆ, ಆರೋಹಣ ಅಕಾಡೆಮಿ ಸ್ಟೂಡೆಂಟ್ಸ್, ಶ್ರೀಮತಿ ದೀಪಾ ಕಾಮತ್ ಅವರ students. So we are in all age groups. ನನ್ನ ಮಕ್ಕಳು ಆ್ಯಂಡ್ ನಮ್ಮ ಏಜು ಆ್ಯಂಡ್ ಕಾಲೇಜ್, ಎವ್ರಿಬಡಿ ಎಲ್ಲರೂ ಕಲಿತಿದ್ದಾರೆ. So we are very happy to learn from Miss Deepa Kamath.
Hi, I'm a student of Deepaka here in Dallas. Very excited to be part of her team and I'm happy to be part of her team as well. She's great to, you know, bring the culture to everyone.
Yeah, you can talk.
Hi, I've been a student of uh, Srimati Deepa Kamath for about three years now and extremely excited that I got to dance again and even.
ನಿಮ್ಮ ಒಂದು ಸ್ಟೂಡೆಂಟ್ಸ್ ನೋಡಿ ಖಂಡಿತ ತುಂಬಾ ಖುಷಿ ಅನ್ಸ್ದು. ಈ ತರ ಒಂದು ವಿದೇಶದಲ್ಲಿ ಕೂಡ ನೀವು ಈ ತರ ಒಂದು ಬೆಳೆಸ್ತಾ ಇದ್ದೀರಾ, ಮತ್ತೆ ಇಷ್ಟೊಂದು ಸ್ಟೂಡೆಂಟ್ಸ್ ಅವ್ರಲ್ದಿರ ಅವ್ರ ಮಕ್ಳುಗಳು ಕೂಡ ನಿಮಗೆ ಸ್ಟೂಡೆಂಟ್ ಅಂದಾಗ ಖಂಡಿತ ಖುಷಿ ಅನ್ಸುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಯಾವ ತರ ಇದೆ?
Thank you, thank you. ನನಗೂ ಕೂಡ ಖುಷಿ. ನಾನು ಹೇಳಿದಾಗೆ ನನ್ನ ಭಾಗ್ಯ, ಆ, ಈ ಒಂದು ಕಲೆಯನ್ನು ನಾನು ಆ, ಬೆಳೆಸುವ ಅವಕಾಶ ನನಗೆ ಸಿಕ್ಕಿದೆ. ಹಾಗೆ ನೀವು ನನಗೆ ಇಂಟರ್ವ್ಯೂ ಮಾಡಿ ಆ, ಈ ವಿಷಯ ಆ, ಆ, ನಿಮ್ಮ ನ್ಯೂಸ್ ಚಾನೆಲ್ನಿಂದ ಸುಮಾರು ಜನಕ್ಕೆ ತಲುಪ್ ತಲುಪಿಸಿದ್ದಕ್ಕೆ ತುಂಬ ಧನ್ಯವಾದಗಳು.
ನನ್ನ ಭಾಗ್ಯ ನೀವು ನನಗೆ ಇಂಟರ್ವ್ಯೂ ಕೊಟ್ಟಿದ್ದು, ಯಾಕಂದ್ರೆ ಇಲ್ಲಿ ಒಂದು ನಮ್ಮ ಕಲ್ಚರ್ ಬೆಳೆಸ್ತಾ ಇದ್ದೀರಲ್ಲ. Really hats off to you. Thank you so much. ನನಗೆ ಇಷ್ಟೊತ್ತು ನೀವು ನಿಮ್ಮ ಟೈಮ್ ಕೊಟ್ಟು ನನ್ನ ಜೊತೆ ಮಾತಾಡೋದಕ್ಕೆ. ನಮಸ್ತೆ.
Thank you, ನಮಸ್ಕಾರ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.